ಆತ್ಮೀಯ ವಾಚಕ ಬಂಧುಗಳಲ್ಲಿ ಸಪ್ರೇಮ ಸಾಯಿರಾಮ್. ಆತ್ಮೀಯರೇ, ನಿನ್ನೆ ನಾವು ಗ್ರಹಣಗಳ ಬಗ್ಗೆ ಮಾತಾಡಿದ್ವಿ. ಈಗ ಬರ್ತಕ್ಕಂಥ ಗ್ರಹಣದ ಬಗ್ಗೆ ಸಹ ಅದರ ಉನ್ಮಿಲನ ಕಾಲ ಎಲ್ಲನೂ ನೋಡಿದ್ವಿ. ಆ ಸಮಯದಲ್ಲಿ ತರ್ಪಣ ಕಾಲಗಳು ನೋಡಿದ್ವಿ, ಮತ್ತು ಊಟದ ವಿಚಾರ ನೋಡಿದ್ವಿ, ಶ್ರಾದ್ದ ವಿಚಾರ ನೋಡಿದ್ವಿ, ಎಲ್ಲ ವಿಚಾರ ನೋಡಿದ್ವಿ. ಮತ್ತು ಯಾವ ಗ್ರಹಗಳ ಮೇಲೆ, ಯಾವ ರಾಶಿಗಳ ಮೇಲೆ ಅದರ ಪ್ರಭಾವ ಆಗ್ತಕ್ಕಂಥದ್ದು, ಅದಕ್ಕೆ ಏನು ಮಾಡಬೇಕು ಅಂತಂದು ಹೇಳಿದ್ವಿ. ನಾವು ಈ ಗರ್ಭಿಣಿ ಸ್ತ್ರೀಯರ ಬಗ್ಗೆ ಹೇಳೋ ಮಟ್ಟದಲ್ಲಿ ಇದ್ವಿ. ಈಗ ಅಲ್ಲಿಂದ ಮುಂದೆ ಬರ್ದಂಗೆ ಮನೆಯಲ್ಲಿ ಗರ್ಭಿ ಗರ್ಭಿಣಿ ಸ್ತ್ರೀ ಇದ್ದರೆ ಹೊರಗೆ ಹೋಗಬಾರ್ದು ಅಂತ ನಮ್ಮ ಸ್ನೇಹಿತರು ಕೇಳಿದ್ರು. ಸರ್, ಆ ಮಂಡಲಗಳನ್ನೇ ಛೇದಿಸ್ಕೊಂಡು ಯಾವುದು ಆಲ್ಫಾ ರೇಸು, ಗಾಮಾ ರೇಸು, ಅಂಥ ರೇಸು, ಇಂಥ ರೇಸು ಎಲ್ಲ ಬರ್ತದೆ, ಈ ಬಾಗಿಲುಗಳು ಕಿಟಕಿಗಳು ದಾಟ್ಕೊಂಡು ಬರೋದಿಲ್ವಾ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಅದಕ್ಕೆ ಸಮಂಜಸ ಉತ್ತರ ಏನಪ್ಪ ಅಂದರೆ, ನಾವು ಆಲ್ಫಾ ರೇಸು ಬೀಟಾ ರೇಸುಗಳಿಗೆ ಭಯ ಬಿಡ್ತಕ್ಕಂಥ ವಿಷಯ ಅಲ್ಲ ಅದು. ಅದು ಪ್ರತಿ ಮನುಷ್ಯನಲ್ಲೇ ಸೇರ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಅದರಿಂದ ಏನು ತೊಂದರೆ ಇಲ್ಲ. ಆ ನೆಗೆಟಿವಿಟಿ ಅಂದರೆ ಎಲ್ಲಪ್ಪ ಬರ್ತದೆ ಅಂದರೆ ಕ್ಷುದ್ರ ಶಕ್ತಿಗಳಿಂದ ಬರ್ತದೆ. ಹುಣ್ಣಿಮೆಯಲ್ಲಿ, ಅಮಾವಾಸ್ಯೆಯಲ್ಲಿ ಕ್ಷುದ್ರ ಶಕ್ತಿಗಳು ಜಾಗೃತವಾಗ್ತದೆ. ಅದು ಈ ಗ್ರಹಣ ಕಾಲದಲ್ಲಿ, ಉನ್ಮಿಲನ ಕಾಲದಂತಲೂ ಕ್ಷುದ್ರ ಶಕ್ತಿಗಳು ಬಹಳವಾದ ಪ್ರಭಾವ ಬೀರ್ತದೆ. ಅಂಥ ಪ್ರಭಾವ ಗರ್ಭಿಣಿಯ ಸ್ತ್ರೀಯರ ಮೇಲೆ ಬೀಳದೇ ಇರಲಿ ಅನ್ನೋ ಏಕೈಕ ಕಾರಣಕ್ಕೆ ನಾವು ಅವ್ರನ್ನ ಮನೆಯಿಂದ ಆಚೆ ಕಳಿಸಲ್ಲ. ಮನೆಯಲ್ಲಿದ್ದರೂ ಸಹ ಬಾಗಿಲಲ್ಲಿ ಅವರ ರಕ್ಷಣೆಗೋಸ್ಕರ ದರ್ಬೆ ಅಂತ ಕರಿತೀವಿ ನಾವು. ದರ್ಬೆ ಎರಡು ಕಡ್ಡಿನ ಹಾಕಬೇಕು. ದರ್ಬೆ ಅಂತಕ್ಕಂಥದ್ದು ನೆಗೆಟಿವಿಟಿನ ತಡೀತದೆ. ನೋಡಿ, ದರ್ಬೆ ಅಂತಕ್ಕಂಥದ್ದನ್ನು ಪೂಜೆಗಳಲ್ಲಿ ಉಪಯೋಗಿಸ್ತೀವಿ, ಅನಂತನ ವ್ರತದಲ್ಲಿ ಉಪಯೋಗಿಸ್ತೀವಿ, ಪ್ರತಿಷ್ಠಾಪನೆಗಳಲ್ಲಿ ಉಪಯೋಗಿಸ್ತೀವಿ, ಮತ್ತು ಅಭಿಷೇಕಗಳಲ್ಲಿ ಸಹ ದರ್ಭಚಿದೆಗಳನ್ನು ಹಾಕ್ತೀವಿ. ಅದೇ ರೀತಿಗೆ ಅದೇ ದರ್ಬೆಯಿಂದ ತರ್ಪಣ ಬಿಡ್ತೀವಿ, ತಿಥಿ ಮಾಡ್ತೀವಿ, ಕರ್ಮಾಂತರಗಳು ಮಾಡ್ತೀವಿ. ಎಲ್ಲಕ್ಕೆ ಪೂರ್ವಾಪರಗಳಿಗೆ ಏನು ನೆಗೆಟಿವಿಟಿನ ತೊಡೆಯೋಕ್ಕೆ ಶಕ್ತಿ ಕೊಡ್ತಕ್ಕಂಥದ್ದು ದರ್ಬೆ. ಆ ದರ್ಬೆನ ಮನೆ ಬಾಗಿಲಿಗೆ ಹಾಕಬೇಕು. ಅದರಿಂದ ಗರ್ಭಿಣಿಯರಿಗೆ ತೊಂದರೆ ಆಗಲ್ಲ. ಹಾಗೂ ರಸವಸ್ತುಗಳ ಮೇಲೆ ನೆಗೆಟಿವಿಟಿ ಬರ್ತದೆ, ಅದರಿಂದ ರಸವಸ್ತುಗಳ ಮೇಲೆ ಸಹ ದರ್ಬೆನ ಹಾಕಿದ್ರೆ ಅವುಗಳಲ್ಲಿ ನೆಗೆಟಿವಿಟಿ ಬರೋದಿಲ್ಲ. ಇದು ಇರತಕ್ಕಂಥ ವಿಚಾರ. ಗರ್ಭಿಣಿಯರನ್ನ ಒಳಗಡೆ ಕೂತ್ಕೊಂಡು ಏನಕ್ಕಪ್ಪ ಅಂದರೆ ಓನ್ಲಿ ಫಾರ್ ನೆಗೆಟಿವಿಟಿ ಕ್ಷುದ್ರ ಗ್ರಹಗಳು, ಇದು ತಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಪ್ರಾಣಿ ಪಕ್ಷಿಗಳು, ನಾವು ಮುದ್ದಾಗಿ ಒಂದು ನಾಯಿನ ಸಾಕಿರ್ತೀವಿ, ಅದು ಸಹ ಆಚೆಗೆ ಹೋದರೆ ಅದಕ್ಕೆ ನೆಗೆಟಿವಿಟಿ ಬರ್ಬೋದು. ಬೀದಿ ನಾಯಿಗಳೆಲ್ಲ ಇರ್ತಾವಲ್ಲ ಅಂತ ಕೇಳ್ತಾ ಇರ್ತಾರೆ ಕೆಲವರು, ಇರ್ಬೋದು. ಅವುಗಳ ನೋಡಿ ದೇವರು ಅವರ ಶಕ್ತಿ ಅವಾಗ ಕೊಟ್ಟಿರ್ತಾನೆ, ಅವುಗಳ ರಕ್ಷಣೆ ಅವು ಮಾಡ್ಕೊಳ್ತದೆ. ನೋಡಿ, ಮೊನ್ನೆ ಬಹಳ ವರ್ಷಗಳಿಂದ ಸುನಾಮಿ ಆಯಿತು. ಸುನಾಮಿ ಆಗೋಕ್ಕೆ ಐದು ಗಂಟೆ ಮೊದಲೇ ಪಕ್ಷಿಗಳು ಪ್ರಾಣಿಗಳು ಜಾಗ ಬಿಟ್ಟು ಕದಲಿಬಿಟ್ಟಿದ್ವು. ಅಂದರೆ ಮನುಷ್ಯನಿಗಿಂತ ಹೆಚ್ಚಿನ ಜ್ಞಾನ ನೆಗೆಟಿವಿಟಿ ಮೇಲೆ ಪ್ರಾಣಿಗಳಿಗಿರ್ತದೆ. ಆದ್ಮೇಲೆ ದೇವರು ಪ್ರಾಣಿ ಪಶು ಪಕ್ಷಿಗಳಿಗೆ ಅವುಗಳನ್ನು ರಕ್ಷಣೆ ಮಾಡಿಕೊಳ್ಬೇಕಾಗ್ತಕ್ಕಂಥ ಒಂದು ವಿಧಾನವನ್ನು ಕೊಟ್ಟಿದ್ದಾನೆ. ಹಾಗೂ ಆ ಒಂದು ಪ್ರ ಪ್ರಾಣಿ ಪಶು ಪಕ್ಷಿಗಳಿಗೆ ಆರನೇ ಇಂದ್ರಿಯ ಕೂಡ ಕೆಲಸ ಮಾಡೋ ರೀತಿ ಮಾ ದೇವರು ಅದಕ್ಕೆ ಅವಳಿಗೆ ವರದಾನ ಕೊಟ್ಟಿದ್ದಾರೆ. ಆದ್ದರಿಂದ ಅವುಗಳು ಯಾವುದಕ್ಕೂ ಭಯ ಬೀಳಲ್ಲ. ಆದರೆ ನಾವು ಹುಲು ಮಾನವರು, ನಮಗೆಲ್ಲ ಜ್ಞಾನ ಇದೆ, ನಾವು ಸರ್ವಶಕ್ತರು, ಭೂಮಿಯನ್ನು ನಾವು ನಿಲ್ಲಿಸ್ತೀವಿ, ಇದು ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಕೆಲವು ಜ್ಞಾನನ ದೇವರು ನಮಗೆ ಒದಗಿಸಿಲ್ಲ. ಎಲ್ಲ ಜ್ಞಾನನೂ ಕೊಟ್ಟು ಉತ್ತಮ ಜ್ಞಾನಗಳನ್ನು ಆತನು ತನ್ನ ಹತ್ರ ಇಟ್ಕೊಂಡಿದ್ದಾನೆ ಮತ್ತು ಪಶು ಪಕ್ಷಿಗಳಿಗೆಲ್ಲ ಕೊಟ್ಬಿಟ್ಟಿದ್ದಾನೆ. ಆದ್ದರಿಂದ ಈ ಗ್ರಹಣದ ಬಗ್ಗೆ ನಾವು ಮಾನವರು ಭಯ ಬೀಳಬೇಕು, ಪ್ರಾಣಿ ಪಕ್ಷಿಗಳು ಭಯ ಬೀಳೋ ಕೆಲಸ ಇಲ್ಲ. ನೀವು ಕುರಿಗಳನ್ನ ಎಮ್ಮೆಗಳನ್ನ ಏನು ಕಾವಲಿಡೋ ಕೆಲಸ ಇಲ್ಲ, ಅವಳನ್ನ ರೂಮ್ಗಳಲ್ಲಿ ಹಾಕಿ ಬೀಗ ಹಾಕೋ ಕೆಲಸ ಇಲ್ಲ. ಎಲ್ಲ ಶಕ್ತಿ ಅವಳಿಗೆ ಕೊಟ್ಟಿರ್ತಾನೆ. ಅವುಗಳೇ ದೇವರುಗಳು. ನಾವು ಗೋಮಾತೆ ಅಂತೀವಿ, ಗೋಮಾತೆ ಯಾವ್ದು ಬರ್ತದೆ? ಯಾವುದು ಬರೋಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಯಾರೋ ಈ ಒಂದು ಗ್ರಹಣದ ಬಗ್ಗೆ ಹೆಚ್ಚಿನ ಭಯ ಇಟ್ಕೊಳ್ಬೇಡಿ, ಹೆಚ್ಚಿನ ನಂಬಿಕೆ ಇಟ್ಕೊಳ್ಳಿ. ಆದರೆ ಅತಿ ನಂಬಿಕೆ, ಮೂಢನಂಬಿಕೆಗಳನ್ನು ಇಟ್ಕೋಬೇಡಿ. ಈ ಒಂದು ಗ್ರಹಣದಿಂದ ಎರಡು ನಕ್ಷತ್ರದವರಿಗೆ ರಾಶಿಯಲ್ಲಿ ಕೆಲವು ತೊಂದರೆಗಳಾಗ್ತದೆ, ಫಲಗಳಲ್ಲಿ ಕೆಲವು ತೊಂದರೆಗಳಾಗ್ತದೆ. ಯಾವುದಪ್ಪ ಅಂದರೆ ಶತಭಿಷ ಹಾಗೂ ಪೂರ್ವಾಷಾಢ ನಕ್ಷತ್ರಗಳು. ಶತಭಿಷ ನಕ್ಷತ್ರದಲ್ಲಿ ಕುಂಭರಾಶಿ ಬರ್ತದೆ, ಪೂರ್ವಾಷಾಢದಲ್ಲಿ ಮೀನರಾಶಿ ಬರ್ತದೆ. ಈ ಎರಡು ರಾಶಿಗಳವರು ನಾವು ಇಲ್ಲಿ ಒಂದು ಶ್ಲೋಕವನ್ನು ಡಿಸ್ಪ್ಲೇನ ಹಾಕ್ತೀವಿ, ಅದನ್ನು ಬರ್ಕೊ ಬರ್ಕೊಳ್ಳಿ ಅಥವಾ ಓದ್ಕೊಳ್ಳಿ, ಅಥವಾ ಇವಾಗ ಒಂದ್ಸಲ ನಾನು ಓದಿರ್ತೀನಿ ಅದನ್ನು, ಅದು ರೆಕಾರ್ಡ್ ಆಗಿರುತ್ತೆ, ಮತ್ತೆ ಬೇಕಾದರೆ ಕೇಳಿ ಹಾಕ್ಕೊಂಡು ನೋಡಿ. ಶ್ಲೋಕ ಈ ರೀತಿ ಇರ್ತದೆ. ಯೋ ಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಚಂದ್ರಗ್ರಹೋ ಪರಾಗಸ್ತ ಗ್ರಹಪೀಡಾಂ ವ್ಯಪೋಹತೋ ಯೋಸೋ ದಂಡಧರೋ ದೇವಃ ಯಮೋ ಮಹಿಷವಾಹನಃ ಚಂದ್ರಗ್ರಹೋ ಪರಾಗಸ್ತ ಗ್ರಹಪೀಡಾಂ ವ್ಯಪೋಹತೋ ಯೋಸೋ ಶುರಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರಗ್ರಹ ಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತೋ ಅಂತ ನಾನೇನು ಶ್ಲೋಕ ಎಂಟು ಲೈನಿನ ಶ್ಲೋಕ ಓದಿದ್ದೀನಿ. ನಾನು ಓದಿದ್ದೀನಲ್ಲ, ನಿಮಗೆ ಬಂದಿರ್ತದಲ್ಲ ಆನ್ಲೈನಲ್ಲಿ, ಬೇಕಾದರೆ ಇದನ್ನು ಕೇಳಿಬಿಡಿ, ಅಥವಾ ಇದರ ಜೊತೆಲೇ ನೀವು ಹೇಳ್ಬಿಡಿ ಎರಡು ಸಲ ರೆಕಾರ್ಡ್ ಮಾಡಿಕೊಂಡು. ಇಲ್ಲಾಂದರೆ ನೀವು ಇದನ್ನು ಬರೆದಾದರೂ ಇಟ್ಕೊಳ್ಳಿ, ನಿಮ್ಮ ಹತ್ರ ಇಟ್ಕೊಳ್ಳಿ. ಯಾರೋ ಇವರಿಬ್ಬರು ಮಾತ್ರ ಅಷ್ಟೇ, ಬೇರೆ ಯಾರು ಭಯ ಬೀಳಬೇಡಿ, ಯಾರಿಗೂ ಏನೂ ತೊಂದರೆ ಆಗಲ್ಲ. ಬೇರೆಯವರು ಯಾರೋ ನಮ್ಮ ಕುಂಭರಾಶಿಯವರು ಹಾಗೂ ಮೀನರಾಶಿಯವರು. ಆತ್ಮೀಯರೇ, ರಾಹುಗ್ರಸ್ತ ಚಂದ್ರಗ್ರಹಣದ ಬಗ್ಗೆ ಮತ್ತೊಮ್ಮೆ ಕೆಲವು ವಿಷಯಗಳನ್ನು ಹೇಳ್ತೀನಿ ನೋಡಿ. ಇದು ಏಳನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಸ್ಪರ್ಶವಾಗ್ತದೆ, ಸ್ಟಾರ್ಟ್ ಆಗ್ತದೆ. ನಿಮೀಲನ ಕಾಲ ರಾತ್ರಿ ಹನ್ನೊಂದು ಗಂಟೆಗೆ.
ಮಧ್ಯಕಾಲ ರಾತ್ರಿ ಹನ್ನೊಂದು ನಲವತ್ತೆರಡರವರೆಗೆ. ಉನ್ಮೀಲನ ಕಾಲ ಅಂದರೆ ಇಳಿತಕ್ಕಂಥದ್ದು ಏನೋ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತ್ಮೂರಕ್ಕೆ ಕಡಿಮೆ ಆಗಕ್ಕೆ ಶುರುವಾಗ್ತದೆ. ಮೋಕ್ಷ ಕಾಲ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕಾಗ್ತದೆ. ಈ ಗ್ರಹಣ ಏಳನೇ ತಾರೀಕು ಪ್ರಾರಂಭ ಆಗಿ ಎಂಟನೇ ತಾರೀಕು ಮುಗಿಯುತ್ತದೆ. ಚೆನ್ನಾಗಿ ತಿಳ್ಕೊಳ್ಳಿ. ಈ ದಿನ ಊಟ ಮಾಡ್ತಕ್ಕಂಥವರು ಏನೋ ಗ್ರಹ ಜಪ ತಪ ಅನುಷ್ಠಾನಗಳು ಮಾಡ್ತಕ್ಕಂಥವರು, ತರ್ಪಣ ಕಾರ್ಯ ಮಾಡ್ತಕ್ಕಂಥವರು, ಯಾವುದಾದ್ರೂ ಜಪ ಕಾರ್ಯಗಳು ಮಾಡ್ತಕ್ಕಂಥವರು, ಯಾವುದಾದ್ರೂ ಶಕ್ತಿ ಪೂಜೆ ಮಾಡ್ತಕ್ಕಂಥವರು ಹನ್ನೆರಡು ಗಂಟೆ ಹದಿನೈದು ನಿಮಿಷದೊಳಗೆ ಊಟ ಮಾಡಿಬಿಡ್ಬೇಕು. ನಾ ಅಶಕ್ತರು, ವೃದ್ಧರಿರ್ತಾರೆ, ಮಕ್ಕಳಿರ್ತಾರೆ, ಅಶಕ್ತರಿರ್ತಾರೆ, ಕಾಯಿಲೆ ಮನುಷ್ಯರಿರ್ತಾರೆ, ಅವರು ಮೂರೂ ಕಾಲಲ್ಲಿ ಬೇಕಾದರೂ ಊಟ ಮಾಡ್ಬೋದು, ತೊಂದರೆ ಇಲ್ಲ. ಆಮೇಲೆ ತರ್ಪಣ ವಿಚಾರ. ತರ್ಪಣ ವಿಚಾರ ಅಂದರೆ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ ಆದಮೇಲೆ ಏನೋ ತರ್ಪಣ ಬಿಟ್ಕೋಬೋದು. ಶ್ರಾದ್ದ ವಿಚಾರ ಹೇಳಿದೆ ನಾನು ನಿಮಗೆ. ಶನಿವಾರ ಪೌರ್ಣಿಮೆ ಶ್ರಾದ್ದ ಇದ್ದರು ಮಾಡೋಂಗಿಲ್ಲ ಅವರು, ಭಾನುವಾರ ಪೌರ್ಣಿಮೆ ಶ್ರಾದ್ದ ಇದ್ದರು ಮಾಡೋಂಗಿಲ್ಲ ಅವರು, ಸೋಮವಾರ ಮಾಡ್ಕೋಬೇಕು, ಭಾನುವಾರ ಮಾಡೋಂಗಿಲ್ಲ, ಸೋಮವಾರ ಮಾಡಬೇಕು. ಹಾಗೂ ಶಾಂತಿ ವಿಚಾರ ಹೇಳಿದ್ದೀನಿ, ಇಷ್ಟೊತ್ತು ಹೇಳಿದೆ, ಅದಕ್ಕೆ ಶ್ಲೋಕ ಕೂಡ ನಿಮಗೆ ಓದಿ ಹೇಳಿದೆ. ಆತ್ಮೀಯರೇ, ಧರ್ಮಶಾಸ್ತ್ರ ಗ್ರಂಥಗಳಲ್ಲಿ ತಿಳಿಸಿರ್ತಕ್ಕಂತಹ ಗ್ರಹಣ ಆಚರಣೆ ಏನಿದೆ ಅದನ್ನು ಈ ಪಂಚಾಂಗಗಳು ಸಕಾಲಕ್ಕೆ ಸಕ್ರಮವಾಗಿ ಒದಗಿಸ್ತಾ ಇದೆ. ಆದರೆ ಕೆಲವು ಸಮಯದಲ್ಲಿ ಕೆಲವರು ಏನು ಮಾಡ್ತಾರೆ, ಅದ್ರ ಬಗ್ಗೆ ಹೆಚ್ಚಿನ ಒಂದು ಪ್ರಿಡಿಕ್ಷನ್ ಕೊಡೋದು ಮಾಡ್ತಾರೆ. ಹೆಚ್ಚಿನ ಭಯ ಬೀಳೋ ಕೆಲಸವೇನಿಲ್ಲ. ಯಾಕಂದರೆ ನಾನು ಹೇಳ್ತೇನೆ, ಭೂಮಂಡಲ ಹೊಡೆದಾಗ ಹಿಂಗೆ ಆಗ್ತಾನೆ ಇದೆ, ಹೋಗ್ತಾ ಇದೆ ಏನೋ. ಆ ಕಾಲದಲ್ಲಿ ದೇವ್ರ ಕಾಲಿಗೆ ನಮಸ್ಕಾರ ಮಾಡೋದ್ರಿಂದ ಅವ್ರ ಪೀಡೆಗಳೆಲ್ಲ ಪರಿಹಾರ ಮಾಡ್ಕೊಳ್ತಾಯಿದ್ರು, ಭಯಭೀತರಾಗ್ತಾ ಇರಲಿಲ್ಲ. ಆದ್ದರಿಂದ ಅವರು ಸಂತೋಷವಾಗಿರ್ತಾಯಿದ್ರು ಮತ್ತು ಮನಸ್ಸಿನ ಕಲ್ಪನೆಗಳನ್ನು ಏನೋ ಕೆಡಿಸ್ಕೊಳ್ತಾ ಇರಲಿಲ್ಲ. ಯಾಕಂದರೆ ಆ ಆ ಕಾಲದಲ್ಲಿ ಈ ದೃಶ್ಯ ಮಾಧ್ಯಮಗಳೆಲ್ಲ ಬಹಳ ಕಡಿಮೆ ಇರ್ತಕ್ಕಂಥದ್ದು ಇತ್ತು. ಇವಾಗ ಕೆಲವು ಕಡೆ ದೃಶ್ಯ ಮಾಧ್ಯಮಗಳಲ್ಲಿ ಅತಿರೇಕವಾಗಿ ಕೊಟ್ಟರು ಸಹ ನೀವು ಅದನ್ನು ಸಾಮಾನ್ಯವಾಗಿ ತೆಗೆದುಕೊಳ್ಳಿ, ಇದರಿಂದ ನಿಮಗೆ ಯಾವುದೇ ತೊಂದರೆ ಆಗೋದಿಲ್ಲ. ಈ ಗ್ರಹಣದಿಂದ ನಿಮಗೆ ಒಳ್ಳೆಯದಾಗ್ತದೆ. ಆತ್ಮೀಯರೇ, ಈ ಗ್ರಹಣ ವಿಚಾರವಾಗಿ ಇನ್ನೂ ಒಂದು ವಿಷಯ ಹೇಳಬೇಕಾಗಿರ್ತಕ್ಕಂಥದ್ದು, ಯಾರಾದರೂ ಏನು ಒಳ್ಳೆಯ ಜಪಗಳನ್ನು ಮಾಡ್ತಕ್ಕಂಥವ್ರಿಗೆ ಇದು ಸುಸಮಯ. ಯಾರಾದರೂ ಗಾಯತ್ರಿ ಜಪ ಮಾಡ್ತಕ್ಕಂಥವ್ರಿದ್ದರೆ ನೀವು ಆ ಪ್ರಾರಂಭ ಕಾಲದಿಂದ ಅಂತ್ಯಕಾಲದವರೆಗೆ ಪದ್ಮಾಸನದಲ್ಲಿ ಕುಳಿತು ಎಷ್ಟು ಲಕ್ಷ ಗಾಯತ್ರಿ ಮಾಡಿದರೆ ನಿಮ್ಮ ದೇಹಕ್ಕೆ ಅಷ್ಟು ಶಕ್ತಿ ಬರ್ತದೆ ಹಾಗೂ ನಿಮ್ಮ ಮನಸ್ಸಿಗೆ ಅಷ್ಟು ಶಕ್ತಿ ಬರ್ತದೆ. ಮೃತ್ಯುಂಜಯ ಜಪ ಮಾಡೋರು, ಗಾಯತ್ರಿ ಜಪ ಮಾಡೋರು ಮತ್ತು ಇನ್ನೂ ಹಲವಾರು ಜಪಗಳನ್ನು ಮಾಡ್ತಕ್ಕಂಥವ್ರಿಗೆ ಇದು ಉತ್ತಮವಾದ ಕಾಲ. ಅದು ಚಂದ್ರಗ್ರಹಣದಲ್ಲಿ ಮಾಡ್ತಕ್ಕಂಥ ಜಪಗಳು ಪೂರ್ ಪೂರ್ತ ಫಲ ಕೊಡ್ತದೆ. ಯಾಕಂದರೆ ಮಾತೃ ಹೃದಯ, ಅದು ಮಾತೃ ಹೃದಯ ಇರೋದ್ರಿಂದ ಅದು ಪೂರ್ತಿ ಫಲ ಕೊಡ್ತದೆ. ಅದರಿಂದ ನಿಮ್ಮ ವರ್ಚಸ್ಸು ಬೆಳೀತದೆ, ನಿಮ್ಮ ತೇಜಸ್ಸು ಬೆಳೀತದೆ. ಆದ್ದರಿಂದ ಯಾರಾದರೂ ಆ ರೀತಿ ಮಾಡೋರಿದ್ದರೆ ಕಡ್ಡಾಯವಾಗಿ ಪಾಲಿಸಬೇಕಾದ ನಿಮ್ಗೇನಪ್ಪ ಅಂದರೆ, ಅವರು ಗ್ರಹಣದ ಮುಂಚಿನ ದಿನದಿಂದ ಬ್ರಹ್ಮಚರ್ಯದಲ್ಲಿರಬೇಕು ಹಾಗೂ ಹನ್ನೆರಡು ಗಂಟೆ ಒಳಗೆ ಜಪ ತಪ ಮಾಡಿ ಮಧ್ಯಾಹ್ನ ಸಂಧ್ಯೆಯನ್ನು ಮಾಡಿ ಭೋಜನ ಸೇವಿಸಬೇಕು. ಅಂದರೆ ಸಂಧಿ ಕಾಲದಲ್ಲಿ, ಅಂದರೆ ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗೆ, ಹನ್ನೆರಡು ಕಾಲದೊಳಗೆ ಅವರು ಭೋಜನ ಸೇವಿಸಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ಸಹ ಅವರು ಏನು ಜಪನ ಮಾಡ್ತಕ್ಕಂಥವ್ರು, ಅದರಿಂದ ಫಲ ಪಡಿಬೇಕಂತವರು, ಅದರಿಂದ ಶಕ್ತಿ ಪಡಿಬೇಕು ಅಂತವರು, ಸಿದ್ಧಿ ಮಾಡ್ಕೋಬೇಕಂತ ಇರ್ತಕ್ಕಂಥವ್ರು, ಮಾ ಏನು ಈ ದೇವತೆಗಳ ಸಿದ್ಧಿ ಮಾಡ್ಕೊಳ್ತಕ್ಕಂಥ, ಶಕ್ತಿ ದೇವತೆಗಳ ಸಿದ್ಧಿ ಮಾಡ್ಕೊಳ್ತಕ್ಕಂಥವ್ರು ಒಂದು ತೊಟ್ಟು ನೀರು ಕೂಡ ಕುಡಿಕೂಡ್ದು. ಇವಾಗ ಗ್ರಹಣ ಮುಗಿಯೋವರೆಗೂ. ಗ್ರಹಣ ಸ್ಪರ್ಶ ಕಾಲದಲ್ಲಿ ಪದ್ಮಾಸನ ಅಥವಾ ನಿಮ್ಗೆ ಉಚಿತಾಸನ ನಿಮ್ಗೆ ಯಾವುದಾಗತ್ತೋ ಅದು ಪ್ರಾರಂಭ ಮಾಡಿ ಜಪಸರವನ್ನು ಹಿಡ್ಕೊಂಡು ಲೆಕ್ಕ ಹಾಕಕ್ಕೆ ಎರಡು ಜಪಸರ, ಬಲಗೈಯಲ್ಲೊಂದು ಎಡಗಡೆಯಲ್ಲೊಂದು, ಇಲ್ಲಿ ಒಂದಾದ್ಮೇಲೆ ಇಲ್ಲೊಂದು ಮಾಡ್ತಾ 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 ನಿಮ್ಮ ಶಕ್ತಾನುಸಾರ ಜಪ ಮಾಡ್ಬೋದು. ಎಷ್ಟು ಶ ಜಪ ಮಾಡಿದ್ರೆ ಗಾಯತ್ರಿ ಜಪ ಮತ್ತು ದುರ್ಗಾದೇವಿ ಜಪಗಳು, ಮೃತ್ಯುಂಜಯ ಜಪಗಳು, ಅದರ ಫಲ ಪೂರ್ತಿಯಾಗಿ ನಿಮಗೆ ದೊರಕ್ತದೆ. ಯಾರಾದರೂ ಪ್ರಯತ್ನ ಪಡೋರಿದ್ದರೆ, ಜಪ ಮಾಡೋರಿದ್ದರೆ ಈ ಒಂದು ಪ್ರಯತ್ನವನ್ನು ಮಾಡಿ, ಇದರಿಂದ ನಿಮಗೆ ಶುಭವಾಗ್ತದೆ. ಅನಂತರ ಈ ಮೋಕ್ಷ ಕಾಲ ಆದ ತಕ್ಷಣ ನೀವೇನು ಮಾಡಬೇಕಂದ್ರೆ ಮತ್ತೆ ಸ್ನಾನ ಮಾಡಬೇಕು. ಮತ್ತೆ ಸ್ನಾನ ಮಾಡಿ ಉಪಸಂಹಾರ ಅಂದರೆ ತುಪ್ಪದ ದೀಪ ಅಂಟಿಸಿ ದೇವರಿಗೆ, ದೇವರೆಲ್ಲ ತೊಳಿಬೇಕು. ತೊಳೆದುಬಿಟ್ಟು ತುಪ್ಪ ದೀಪ ಅಂಟಿಸಿ ಪೂಜೆ ಮಾಡಿ ಇಂಥ ದೇವರು ಕೊಟ್ಟಿರ್ತಕ್ಕಂತಹ ನಾವು ಯಾವ ಫಲ ಅದು ನಮಗೆ ಪೂರ್ಣ ದೊರಕಲಿ ಅಂತೇಳಿ ವ್ಯಪೋಹತು ಅಂತೇಳಿ ಆ ದೇವರನ್ನು ಧ್ಯಾನಿಸಿ ಆ ಒಂದು ವ್ರತ ನೀಡಬೇಕು. ಆದ್ಮೇಲೆ ಈ ಜಪ ತಪ ಅನುಷ್ಠಾನಗಳನ್ನು ಮಾಡ್ತಕ್ಕಂಥ ಗ್ರಹಣ ಸಮಯವನ್ನು ಆದ್ಯಂತ ಪುಣ್ಯಕಾಲ ಅಂತ ಕರಿತೀವಿ. ಅಂದರೆ ಪೂರ್ತಿ ಸಂಪೂರ್ಣವಾಗಿ ಅಲ್ಲಿಂದ ಇಲ್ಲಿವರೆಗೂ ಉತ್ತಮ ಕಾಲದ ಉತ್ತಮ ಕಾಲವಾಗಿರ್ತದೆ. ಒಳ್ಳೆಯ ಕೆಲಸಗಳಿಗೆ ಆದ್ಯಂತ ಪುಣ್ಯಕಾಲ. ಈ ದಿನದ ಗ್ರಹಣದಲ್ಲಿ ಮೂರು ಗಂಟೆ ಮೂವತ್ತೊಂದು ನಿಮಿಷ ಆದ್ಯಂತ ಪುಣ್ಯಕಾಲ ಇರ್ತದೆ. ಈ ಮೂರು ಗಂಟೆ ಮೂವತ್ತೊಂದು ನಿಮಿಷನೂ ಸಹ ನಿಲ್ಲಿಸದೆ ನೀವು ಬೇರೆ ಕಡೆ ಗಮನ ಹರಿಸದೆ ಕೂತ ಕಡೆಯಿಂದ ಏಳದೆ ನೀವು ಜಪ ಮಾಡಿದ್ರೆ ನಿಮಗೆ ಜಪ ಸಿದ್ಧಿ ಆಗುತ್ತೆ. ವ್ರತ ಮಾಡಿದ್ರೆ ನಿಮಗೆ ವ್ರತ ಸಿದ್ಧಿ ಆಗುತ್ತೆ. ಆತ್ಮೀಯರೇ, ಈ ರೀತಿಯಾಗಿ ಗ್ರಹಣದ ವಿಚಾರಗಳ ಎರಡನೇ ಭಾಗವನ್ನು ಮುಗಿಸ್ತಾ ಇದ್ದೇನೆ. ಆತ್ಮೀಯರೇ, ತಾವೆಲ್ಲರೂ ಈ ಒಂದು ರಾಹುಗ್ರಸ್ತ ಗ್ರಹಣಕ್ಕನ್ನ ಸಂತೋಷದಿಂದ ಆಚರಿಸಿ ಗ್ರಹಣ ನೋಡಿ, ಎಲ್ಲರೂ ಹುಡುಗರು ಒಬ್ಬರು ಎಲ್ಲ ನೋಡಿ, ಕಾಣಿಸೋಂಗಿದ್ರೆ ಮೋಡ ಮೋಗ ಮೇಡ ಮೇಘಗಳಿಗೆ ಇಲ್ಲದ ಸಮಯದಲ್ಲಿ ನೋಡಿ. ಹಾಗೂ ಯಾರು ಭಯಭೀತರಾಗಬೇಡಿ. ಪ್ರತಿಯೊಂದಕ್ಕೂ ದೇವರು ಒಂದು ಸಲಹೆ ಕೊಟ್ಟಿರ್ತಾನೆ, ಒಂದೊಂದು ರೆಮಿಡಿ ಕೊಟ್ಟಿರ್ತಾನೆ. ನೀವು ಅದನ್ನು ಅನುಸರಿಸಿ ಯಾವುದೇ ತೊಂದರೆ ಆಗೋದಿಲ್ಲ. ನೀವು ದೇವರನ್ನು ಚೆನ್ನಾಗಿ ಧ್ಯಾನ ಮಾಡಿ, ನೀವು ಮಾಡ್ತಕ್ಕಂಥ ಕಾಮಗಳನ್ನು ಸತ್ಕಾಮ ಕ್ರಿಯೆಗಳನ್ನು ಮಾಡಿ, ಒಳ್ಳೆಯ ಉದ್ದೇಶ ಒಳ್ಳೆಯ ಮನಸ್ಸಿಂದ ನೀವು ದೇವರನ್ನು ಧ್ಯಾನಿಸಿ, ನಿಮಗೆಲ್ಲರಿಗೂ ಆ ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ಇದ್ದೀನಿ. ಆತ್ಮೀಯರೇ, ನಮ್ಮ ಸಾಯಿ ಸ್ಮೃತಿಯಲ್ಲಿ ಈ ಒಂದು ಜನಗಳಲ್ಲಿ ಇರತಕ್ಕಂತಹ ಯಾವುದೋ ಅತಿಯಾದ ನಂಬಿಕೆಗಳು, ಮೂಢನಂಬಿಕೆಗಳ ಬಗ್ಗೆ ಹಾಗೂ ಭಯದ ಬಗ್ಗೆ ತಮಗೆ ತಿಳಿಸಿದ್ದೀವಿ. ಯಾರಾದರೂ ಬೇಸರವಾಗಿದ್ದರೆ ತಾವು ಈ ಬಗ್ಗೆ ತಪ್ಪು ಇಟ್ಕೊಬೇಡಿ. ನಿಮಗೋಸ್ಕರ ನಿಮ್ಮ ಒಳಿತಿಗಾಗಿ ನಾವು ಹೇಳ್ತಿರ್ತಕ್ಕಂಥ ವಿಷಯಗಳಾಗಿರ್ತದೆ. ನೀವೆಲ್ಲರೂ ಇದನ್ನು ತಿಳ್ಕೊಳ್ಳಿ ಹಾಗೂ ನಮ್ಮ ಸಾಯಿ ಸ್ಮೃತಿಯ ಒಂದು ಚಾನಲ್ಗೆ ತಾವೆಲ್ಲರೂ ಬೆಂಬಲಿಸಿ, ತಾವೆಲ್ಲರೂ ಲೈಕ್ ಮಾಡಿ ನಾವು ಹೇಳ್ತಕ್ಕಂಥದ್ದನ್ನು, ಹಾಗೂ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಒಳ್ಳೆಯ ವಿಷಯಗಳು ಸಿಗ್ತದಿಲ್ಲ ಅಂತ. ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ ನಮಗೆ ಒಳ್ಳೆಯ ಎನ್ಕರೇಜ್ಮೆಂಟ್ ಕೊಡಿ ಅಂತ ಹೇಳಿ ತಮ್ಮಲ್ಲಿ ಈ ಒಂದು ಗ್ರಹಣ ವಿಷಯದ ಭಾಗವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಓಂ ಶ್ರೀ ಜೈ ಸಾಯಿರಾಮ್.